ಅಥವಾ ಭಾರತವನ್ನ ಒಂದು ಸಂಸ್ಕೃತಿ ಅಂತ ಭಾವಿಸುವುದಾದರೆ ಈ ಭಾರತದ ಭರತ ಸಂಸ್ಕೃತಿಯ ಎರಡು ಕಣ್ಣುಗಳು ಯಾವುದು ಅಂತ ಭಾವಿಸಿದರೆ ಅದು ರಾಮ ಮತ್ತು ಕೃಷ್ಣ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಒಂದು ಆಳ್ವಿಕೆಯ ಸ್ವಾತಂತ್ರ್ಯ ಅಂತ ನಮಗೆ ಸ್ವಾಯತ್ತವಾಗಿ ದಕ್ಕಿರಬಹುದೇ ಹೊರತು ನಮಗೆ ನಿಜವಾದಂತಹ ಒಂದು ಸಾಂಸ್ಕೃತಿಕ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವಾಗ ಅಂತಂದ್ರೆ ರಾಮಲಲ್ಲಾನ ಪ್ರತಿಸ್ ಪುನರ್ ಪ್ರತಿಷ್ಠಾಪನೆಯ ದಿನ. ಈ ದೇಶದ ಮೇಲೆ ನಡೆದಂಥದ್ದು ಸಾಂಸ್ಕೃತಿಕವಾದಂಥ ದಾಳಿ, ಈ ದೇಶದ ಮೇಲೆ ನಡೆದಂಥದ್ದು ಜ್ಞಾನ ಮಾರ್ಗದ ಮೇಲೆ ದಾಳಿ, ಈ ದೇಶದ ಮೇಲೆ ನಡೆದಂಥದ್ದು ಇಡೀ ಸನಾತನ ಧರ್ಮದ ಒಂದು ಅಪೂರ್ವವಾದಂಥ ಸಾಂಸ್ಕೃತಿಕ ನೆಲೆಯ ಮೇಲೆ ದಾಳಿ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಗಾಂಧಿ ಮತ್ತು ನೆಹರು ಸಂಸ್ಕೃತಿ ಮಾಡಿದ್ದೇನು ಅಂತಂದ್ರೆ ಕೇವಲ ನಾನು ಮಹಾತ್ಮನಾಗುವ ಹಪಹಪಿಕೆಯಲ್ಲಿ ಇಡೀ ಸ್ವಾತಂತ್ರ್ಯ ಹೋರಾಟ ಅಂದ್ರೆ ಏನು, ಅದು ಮಹಾತ್ಮ ಗಾಂಧಿ. ಇಡೀಯದಾದಂಥ ಭಾರತದ ನೆಲದಲ್ಲಿ ನಡೆದಂಥ ನಿಜವಾದ ಸ್ವಾತಂತ್ರ್ಯ ಹೋರಾಟವನ್ನ ಅದನ್ನು ಸಂಪೂರ್ಣ ಒರೆಸಿ ಹಾಕಲಾಯಿತು. ಚೀನಾ ಮತ್ತು ಇಂಗ್ಲೆಂಡು ಇತ್ಯಾದಿಯವರನ್ನೆಲ್ಲ ಹೋಗಿ ಬೇಡಿದ್ರಲ್ಲ, ಭಾರತದ ಜನತಂತ್ರವನ್ನ ಉಳಿಸಿ ಅಂದ್ರೆ ಭಾರತಕ್ಕೆ ಜನತಂತ್ರವನ್ನು ಉಳಿಸ್ಕೊಳ್ಳೋ ತಾಕತ್ತಿಲ್ಲ ಅಲ್ವೇ? ಇದೆಲ್ಲ ದೇಶಕ್ಕೆ ಮಾಡಿದ ಅವಮಾನ ಅಲ್ವೇ? ದೇಶದ್ರೋಹ ಅಲ್ವೇ ಇದು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈ ಕಾಂಗ್ರೆಸ್ಸಿನವರಿಗೆ ಬೇರೆ ಯಾರಾದರೂ ಈ ದೇಶದ ಸನಾತನತೆಯ ಬಗ್ಗೆ, ಧರ್ಮದ ಬಗ್ಗೆ ಅಥವಾ ಈ ದೇಶಿಕರ ನಂಬಿಕೆಯ ನೆಲೆಯ ಬಗ್ಗೆ ಅದರ ವಾಸ್ತವದ ಅಂಶವನ್ನು ಇಟ್ಟುಕೊಂಡು ದೇಶದ ಭೂತವಿರಬಹುದು, ವರ್ತಮಾನ ಇರಬಹುದು, ಭವಿಷ್ಯದ ಬಗ್ಗೆ ಇರಬಹುದು, ಏನೇ ಮಾತಾಡಿದರೂ ಕೂಡ ಅದನ್ನು ರಾಷ್ಟ್ರದ್ರೋಹ ಅನ್ನುವಂಥ ಒಂದು ಚಹರೆಯಲ್ಲಿ ನೋಡುವಂಥ ಒಂದು ರೋಗ ಕಾಂಗ್ರೆಸ್ಸಿಗೆ ಅಡರಿದೆ. ಅದು ಅದರ ಡಿ ಎನ್ ಎಲ್ಲೇ ಇದೆ ಅದು. ಅದರ ಮತ್ತೊಂದು ಪ್ರದರ್ಶನ ಈಗಾಗಲೇ ನಾವು ಭಾರತದ ವಿರೋಧಿಯಾಗಿ ಭಾರತವನ್ನೇ ವಿರೋಧವನ್ನು ವ್ಯಕ್ತಪಡಿಸುವ ಮಟ್ಟಕ್ಕೆ, ಭಾರತದ ಅಸ್ತಿತ್ವವನ್ನೇ ಪ್ರಶ್ನಿಸುವ ಮಟ್ಟಕ್ಕೆ ನಿನ್ನೆಯಷ್ಟೇ rahul gandhi ಹೇಳಿಕೆ ಕೊಟ್ಟದ್ದನ್ನು, ಅದರ ಒಟ್ಟು ಪ್ರತಿಕ್ರಿಯಾತ್ಮಕವಾದಂಥ ಧ್ವನಿಗಳನ್ನು ಇಟ್ಟುಕೊಂಡು ನಿಮ್ಮೆದುರು ಮಾತಾಡಿದ್ದನ್ನು ನೀವು ಕೇಳಿಸ್ಕೊಂಡಿದ್ದೀರಿ. ದೇಶದ ಹಿತವನ್ನು ಕಾಯುವ, ದೇಶದ ಒಳಿತನ್ನು ಬಯಸುವ, ದೇಶದ ಅಭಿವೃದ್ಧಿಶೀಲತೆಯನ್ನು ಅಪೇಕ್ಷಿಸುವ ಯಾವುದೇ ಮನಸ್ಸನ್ನು ಹೊಂದಿರದ ಕಾಂಗ್ರೆಸ್ಸು ದೇಶವನ್ನು ಅಭದ್ರಗೊಳಿಸುವ ಮತ್ತು ದೇಶವನ್ನು ಅಸ್ಥಿರಗೊಳಿಸುವ ಮತ್ತು ದುರ್ಬಲ ದೇಶದ ಒಂದು ಸ್ಥಿತಿಯನ್ನೇ ಮುಂದುವರಿಸಿ ಆ ದೇಶದ ಅಮಾಯಕ ಪ್ರಜೆಗಳನ್ನು ವೋಟ್ ಬ್ಯಾಂಕ್ ರಾಜಕಾರಣದ ಅಖಾಡಕ್ಕೆ ನುಗ್ಗಿಸಿ ತನ್ನ ಕಾರ್ಯಸಾಧನೆಯನ್ನು ಮಾಡಿಕೊಂಡು ಐವತ್ತಾರು ವರ್ಷ ಏನು ಆಳ್ವಿಕೆ ಮಾಡಿತ್ತು, ಅದೇ ಆಳ್ವಿಕೆಯ ದೃಷ್ಟಿಕೋನದಲ್ಲಿ, ಅದೇ ಹಳೆಯ ಅಜೆಂಡಾದಲ್ಲಿ, ಅದೇ ಹಳೆಯ ಮೆಥಡಾಲಜಿಯಲ್ಲಿ ತಾನಿನ್ನೂ ಅಧಿಕಾರದಲ್ಲಿ ಇರಬೇಕು, ಅಧಿಕಾರಕ್ಕೆ ಏರಬೇಕು ಅನ್ನುವ ಕನಸನ್ನು ಹುಸಿ ಹುಸಿಯಾಗಿ ಕಾಣ್ತಾ ಇರುವಂಥ ಕಾಂಗ್ರೆಸ್ಸಿಗೆ ಪ್ರಾಯಶಃ ಇನ್ನು ಮುಂದೆ ನಾವು ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಲಾರೆವು ಅನ್ನುವಂಥ ತೀವ್ರವಾದಂಥ ನಂಬಿಕೆಯ ನೆಲೆಯಲ್ಲಿ ಹುಟ್ಟಿದ ಹತಾಶೆ ಅವರನ್ನು ಏನಕ್ಕೇನ ಮಾತಾಡಿಸ್ತಾ ಇದೆ. ಯಾರೊಟ್ಟಿಗೂ ಸಂಧಾನವನ್ನು ಮಾಡಿಕೊಳ್ಬೋದು, ಯಾರೊಟ್ಟಿಗೂ ಈ ದೇಶದ ಅಧಿಕಾರದ ರಾಜಕಾರಣಕ್ಕಾಗಿ ನಾವು ಸಂಬಂಧವನ್ನು ಬೆಳೆಸಬಹುದು ಅನ್ನುವಂಥ ಆತ್ಯಂತಿಕ ನೆಲೆಗೆ ಅದು ಹತಾಶೆಯ ಹಿನ್ನೆಲೆಯಲ್ಲಿ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಯಾಕೆಂತಂದರೆ ನಾವು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಇವೆರಡರ ನಿರ್ಣಯಾತ್ಮಕವಾದಂಥ ವಿರೋಧವನ್ನು ಇಟ್ಟುಕೊಂಡು ನಾವು ಹೋರಾಟ ಮಾಡ್ತಾ ಇಲ್ಲ. ನಾವು ಈ ದೇಶವನ್ನೇ, ಭಾರತವನ್ನೇ ಟಾರ್ಗೆಟ್ ಮಾಡಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಅನ್ನುವ ಉದ್ಧಟತನಕ್ಕೆ ಕಾಂಗ್ರೆಸ್ ಬಂದು ನಿಂತಿದೆ. ಆ ಹಿನ್ನೆಲೆಯಲ್ಲಿ ಹೊಸ ಆಫೀಸನ್ನು ಉದ್ಘಾಟನೆ ಮಾಡಿದಂಥ ಹೊತ್ತಲ್ಲಿ ಅವರು ಎಷ್ಟು ಕ್ಷುಲ್ಲಕವಾಗಿ ಮತ್ತು ದೇಶದ ಅಸ್ಮಿತೆಯ ವಿರುದ್ಧವಾಗಿ ಈಜಲಿಕ್ಕೆ ಹೊರಟಿದ್ದಾರೆ ಅಂತಂದರೆ, ಕಾಂಗ್ರೆಸ್ಸಿನ ನೂತನ ಕಚೇರಿಗೆ ಎರಡು ಮಾರ್ಗವಿದೆ. ಒಂದು ದೀನದಯಾಳ್ ಉಪಾಧ್ಯಾಯ ಮಾರ್ಗ, ಇನ್ನೊಂದು ಕೋಟ್ಲಾ ಮಾರ್ಗ. ನಿಜಕ್ಕಾದರೆ ಈ ಹೊಸ ಕಾಂಗ್ರೆಸ್ಸಿನ ಕಚೇರಿಯ ಮುಂಭಾಗ ವಿದ್ಯುಕ್ತವಾಗಿ ದೀನದಯಾಳ್ ಉಪಾಧ್ಯಾಯ ಮಾರ್ಗಕ್ಕೆ ಬರ್ತದೆ ಅದು. ಆದರೆ ಅಡ್ರೆಸ್ಸಲ್ಲಿ ಕೂಡ, ವಿಳಾಸದಲ್ಲಿ ಕೂಡ ದೀನದಯಾಳ್ ಉಪಾಧ್ಯಾಯರ ಹೆಸರು ಬರಕೂಡದು ಅನ್ನುವಂಥ ಒಂದು ಆ ವಿಕ್ಷಿಪ್ತವಾದಂಥ ವಿಚಿತ್ರವಾದಂಥ ಆ ಮನೋಭಾವ ಇದೆಯಲ್ಲ, ದೇಶ ವಿರೋಧಿಯಾದಂಥ ಮನೋಭಾವ, ಆ ಮನೋಭಾವಕ್ಕೆ ತಕ್ಕಾಗಿ ದೀನದಯಾಳ್ ಉಪಾಧ್ಯಾಯರ ಮಾರ್ಗಕ್ಕೆ ಬರುವ ಪ್ರಧಾನ ಬಾಗಿಲನ್ನು ತಿರುವಿಸಿ ತಿರುಚಿ ಅದನ್ನು ಕೋಟ್ಲಾ ಮಾರ್ಗಕ್ಕೆ ಪ್ರಧಾನ ಕಚೇರಿಯ ಪ್ರಧಾನ ಬಾಗಿಲನ್ನು ಇರಿಸಲಾಗಿದೆ ಅಥವಾ ಬಳಸಲಿಕ್ಕೆ ಮುಂದಾಗಿದ್ದಾರೆ ಕಾಂಗ್ರೆಸ್ಸಿಗರು. ಅಷ್ಟರ ಮಟ್ಟಿಗೆ ಅವರಿಗೆ ಈ ದೇಶದ ಅಸ್ಮಿತೆ ಬಗ್ಗೋ, ಹಿಂದುತ್ವದ ಬಗ್ಗೋ, ಹಿಂದೂ ಧರ್ಮದ ಬಗ್ಗೋ ಸನಾತನತೆಯ ಬಗ್ಗೋ, ಬಲಪಂಥೀಯ ಧೋರಣೆಯ ಬಗ್ಗೋ ಅವರಿಗೆ ಹೇವರಿಕೆ, ಹೇಸಿಗೆ. ಅಂದರೆ ಈ ದೇಶದ ಭಾರತ ಮಾತೆ ಅಂತ ಬಾಯ್ತುಂಬಿ ಭಯ, ಭಕ್ತಿ, ವಿನಯದಿಂದ ಕರೀಲಿಕ್ಕೆ ಕೂಡ ಅವರ ನಾಲಿಗೆ ಚಲಿಸುವುದಿಲ್ಲ. ಅವರಿಗೆ ಭಾರತ ಅಲ್ಲ, ಅದು ಇಂಡಿಯಾ. ಇಡೀ ಕಾಂಗ್ರೆಸ್ಸಿಗರಿಗೆ ಭಾರತ ಅಲ್ಲ, ಅದು ಇಂಡಿಯಾ. ಅಂದರೆ ಭಾರತದ ಮೂಲ ನಾಮವನ್ನು ಕೂಡ ಉಚ್ಚರಿಸಲಾಗದಷ್ಟು, ಬಳಕೆಗೆ ತರಲಾಗದಷ್ಟು ಅವರು ಭಾರತದ ವಿರೋಧಿ ಮನೋಭಾವವನ್ನು, ಭಾರತದ ಮೂಲ ಚಹರೆಯ ವಿರೋಧವನ್ನು, ಭಾರಯ ಭಾರತದ ಮೂಲ ಒಂದು ಅಸ್ತಿತ್ವ ಮತ್ತು ಅದರ ಅಸ್ಮಿತೆಯ ವಿರೋಧವನ್ನು ಅವರ ಒಡಲಿನಲ್ಲಿ ತುಂಬಿಕೊಂಡಿದ್ದಾರೆ. ಅದೇ ಭಾರತ ವಿರೋಧಿ ವಿಷ ಅದು. ಅದು ಕಾಂಗ್ರೆಸ್ಸಿನ ವಿಷಕುಂಡ. ಈಗ ಅದಕ್ಕೆ ತಕ್ಕಾಗಿ ಮೋಹನ್ ಭಾಗವತ್ ಅವರ ಹೇಳಿಕೆಯನ್ನು rahul gandhi ಮತ್ತು ಖರ್ಗೆಯವರು ತೀವ್ರವಾಗಿ ವಿರೋಧಿಸಿದ್ದಾರೆ. ಮೋಹನ್ ಭಾಗವತ್ ಅವರು ಹಾಗಾದರೆ ಏನು ಹೇಳಿದರು? ಮೋಹನ್ ಭಾಗವತ್ ಅವರು ಹೇಳಿದ್ದೇನು? ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನಾ ದಿನವನ್ನು ಪ್ರತಿಷ್ಠಾ ದ್ವಾದಶಿ ಎಂದು ಆಚರಿಸಿ ಹಲವಾರು ಶತಮಾನಗಳವರೆಗೆ ಶತ್ರುದಾಳಿ ಎದುರಿಸಿದ ಭಾರತಕ್ಕೆ ಮಂದಿರ ಉದ್ಘಾಟನೆಯ ನಂತರ ನಿಜವಾದ ಸ್ವಾತಂತ್ರ್ಯ ದೊರಕಿದೆ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯ ದಿನವೇ ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯ ದಕ್ಕಿದೆ. ಒಂದು ಅರ್ಥದಲ್ಲಿ ನೀವು ಇದನ್ನು ಆರ್ ಎಸ್ ಎಸ್ಸಿನ ಭಾಗವತರ್ ಹೇಳಿದ್ದಾರೆ ಅನ್ನುವ ಕಾರಣಕ್ಕಾಗಿ ಇದನ್ನು ಧಾರ್ಮಿಕವಾದಂಥ ಅಥವಾ ಒಂದು ಹಿಂದುತ್ವದ ನಂಬಿಕೆಯ ನೆಲೆಯಲ್ಲಿ ನೀವು ಭಾವಿಸಬಹುದು. ಆದರೆ ಭಾಗವತರು ಹೇಳಿದಂಥ ಮಾತಿನ ಹಿಂದೆ ನಿಜವಾದ ಭಾರತದ ಸ್ವಾತಂತ್ರ್ಯದ ಒಂದು ಹಸಿವಿನ ನಿರೀಕ್ಷೆಯ ಫಲಪ್ರದತೆಯ ಒಂದು ಅಂಶ ಅಡಗಿದೆ ಅಂತ ನಾನು ಭಾವಿಸ್ತೇನೆ. ಸ್ವಾತಂತ್ರ್ಯ ಹೋರಾಟಕ್ಕಿರುವಂಥ ಒಟ್ಟು ಇತಿಹಾಸ ಎಷ್ಟು? ನೀವು ಹದಿನೆಂಟುನೂರ ಐವತ್ತೇಳರಿಂದ ತೆಗೆದುಕೊಂಡ್ರೆ ಕೂಡ ಅದಕ್ಕೆ ನೂರಾರು ವರ್ಷದ ಇತಿಹಾಸ. ಅದೇ ನೀವು ಅದಕ್ಕಿಂತ ಹಿಂದೆ ಬ್ರಿಟಿಷರು ಒಟ್ಟು ಆಳಿದ್ದೇ ಇನ್ನೂರ ತೊಂಬತ್ತು ವರ್ಷ. ಒಂದು ಹೆಚ್ಚು ಕಮ್ಮಿ ಈ ವರ ದೇಶದ ಸ್ವಾತಂತ್ರ್ಯ ಚಳುವಳಿಗೆ ಇರಬಹುದಾದಂಥದ್ದು ಎರಡು ಎರಡೂವರೆ ಶತಮಾನದ ಇತಿಹಾಸ. ಆದರೆ ರಾಮಲಲ್ಲಾನ ಒಂದು ಪುನರ್ ಪ್ರತಿಷ್ಠಾಪನೆಗೆ ಇರಬಹುದಾದಂಥ ಹೋರಾಟದ ಶತಮಾನಗಳೆಷ್ಟು? ಐನೂರ ಇಪ್ಪತ್ತು ವರ್ಷ.
ಹಾಗಾದರೆ ಭಾರತವನ್ನು ಒಂದು ಸಾಂಸ್ಕೃತಿಕ ಪರಿಸರದ ಹಿನ್ನೆಲೆಯಲ್ಲಿ ಅಥವಾ ಭಾರತವನ್ನು ಒಂದು ಸಂಸ್ಕೃತಿ ಅಂತ ಭಾವಿಸುವುದಾದರೆ, ಈ ಭಾರತದ ಭರತ ಸಂಸ್ಕೃತಿಯ ಎರಡು ಕಣ್ಣುಗಳು ಯಾವುದು ಅಂತ ಭಾವಿಸಿದರೆ ಅದು ರಾಮ ಮತ್ತು ಕೃಷ್ಣ, ಮಥುರೆ ಮತ್ತು ಅಯೋಧ್ಯೆ. ಮಥುರೆ ಹೋರಾಟದ ಹಾದಿಯಲ್ಲಿ ಇನ್ನೂ ಮುಂದಿದೆ, ಅಯೋಧ್ಯೆಗೆ ಈಗಾಗಲೇ ಸ್ವಾತಂತ್ರ್ಯ ದಕ್ಕಿದೆ, ರಾಮಲಲ್ಲಾನ ಪ್ರತಿಷ್ಠಾಪನೆಯಾಗಿದೆ. ಅದಕ್ಕೆ ಐನೂರ ಇಪ್ಪತ್ತು ವರ್ಷಗಳ ಇತಿಹಾಸ ಇದೆ. ಒಂದು ದೇಶದ ಸಾಂಸ್ಕೃತಿಕ ಸ್ವಾತಂತ್ರ್ಯ ಅದೇ ನಿಜವಾದ ಸ್ವಾತಂತ್ರ್ಯ ಅಂತ ನಾವು ಭಾವಿಸುವುದಾದರೆ, ಸಂಸ್ಕೃತಿ ಸಮಾಜದ ತಾಯ ಬೇರದು. ಸಂಸ್ಕೃತಿ ಒಂದು ದೇಶದ ಹೊಕ್ಕುಳು ಬಳ್ಳಿ. ಒಂದು ದೇಶಕ್ಕೆ ಯಾವುದೇ ಒಂದು ಘನವಾದಂಥ ಸಾಂಸ್ಕೃತಿಕವಾದಂಥ ಹಿನ್ನೆಲೆ ಇಲ್ಲದೇ ಇದ್ದರೆ ಆ ದೇಶವನ್ನು ಕೇವಲ ಒಂದು ಭೂಪಟದ ಒಂದು ನಕ್ಷೆಯ ಸ್ವರೂಪವಾಗಿ ಕಾಣಬಹುದೇ ಹೊರತು ಅದನ್ನೊಂದು ನೆಲಮೂಲದಿಂದ, ಭಾವಮೂಲದಿಂದ, ಭಕ್ತಿ ಮೂಲದಿಂದ ನಾವು ಒಂದು ದೇಶ ಅಂತ ಪರಿಗಣಿಸಲಿಕ್ಕೆ ಆಗೋದಿಲ್ಲ. ಇಡೀ ವಿಶ್ವದಲ್ಲಿ ಭಾರತ ತನ್ನದೇ ಆದಂಥ ವೈಶಿಷ್ಟ್ಯಪೂರ್ಣವಾದಂಥ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಭಾರತ ತನ್ನದೇ ಆದಂಥ ಒಂದು ಅಸ್ಮಿತೆಯನ್ನು ಹೊಂದಿದೆ, ಸನಾತನತೆಯನ್ನು ಹೊಂದಿದೆ. ವಿಶ್ವದಲ್ಲಿ ಎಲ್ಲೂ ಇರದೇ ಇದ್ದಂಥ ಎರಡು ಮಹಾಕಾವ್ಯಗಳನ್ನು ಹೊಂದಿದೆ. ಮತ್ತು ಆ ಕಾವ್ಯ ಕೇವಲ ಕಪೋಲ ಕಲ್ಪಿತ ಅಲ್ಲ, ಆ ಕಾವ್ಯ ಬದುಕಿನ ಚರಿತ್ರೆಯ ಸತ್ಯ. ರಾಮಾಯಣ ಮತ್ತು ಮಹಾಭಾರತ ಈ ನೆಲದ ಅತ್ಯಂತ ಅಪೂರ್ವವಾದಂಥ ಒಂದು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಮಹಾಕಾವ್ಯಗಳು. ಇವತ್ತಿಗೂ ವರ್ತಮಾನದಲ್ಲಿ ಗ್ಲೋಬಲೈಸೇಷನ್ ಅಂತ ಏನು ಕರಿತೇವೆ, ಇವತ್ತಿಗೂ ಭಗವದ್ಗೀತೆ ನಮಗೆ ಆದ್ಯ ಗೀತೆ. ಭಗವದ್ಗೀತೆಯನ್ನ ನೀವು ಯಾವುದೇ ಪರಿಧಿಯಲ್ಲೂ ಚೌಕಟ್ಟಿನಲ್ಲೂ ಅದನ್ನು ಇಟ್ಟು ನೋಡಿದರೆ ಅದು ವರ್ತಮಾನಕ್ಕೆ ಮತ್ತು ಆಧುನಿಕ ಯುಗಕ್ಕೆ, ಕಂಪ್ಯೂಟರ್ ಯುಗಕ್ಕೆ, ಈ ಸಾಫ್ಟ್ವೇರ್ ಹಾರ್ಡ್ವೇರ್ ಯುಗಕ್ಕೆ ನೇರವಾಗಿ ಪ್ರತಿಸ್ಪಂದಿಸ್ ಪ್ರತಿಸ್ಪಂದಿಸುವ ಮತ್ತು ನಮಗೆ ಹೊಸ ಹೊಸ ಹೊಳವುಗಳನ್ನು ದರ್ಶನ ರೂಪದಲ್ಲಿ ಕೊಡುವಂಥ ಒಂದು ಮಹಾನ್ ಜ್ಞಾನದ ನಿಧಿ. ಭಾರತವನ್ನು ಬೇರೆ ಯಾವ ದೇಶಕ್ಕೂ ನೀವು ಹೋಲಿಸಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಭಾಗವತರವರು ಹೇಳಿದ್ದೇನು, ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಒಂದು ಆಳ್ವಿಕೆಯ ಸ್ವಾತಂತ್ರ್ಯ ಅಂತ ನಮಗೆ ಸ್ವಾಯತ್ತವಾಗಿ ದಕ್ಕಿರಬಹುದೇ ಹೊರತು ನಮಗೆ ನಿಜವಾದಂಥ ಒಂದು ಸಾಂಸ್ಕೃತಿಕ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವಾಗ ಅಂತಂದರೆ ರಾಮಲಲ್ಲಾನ ಪ್ರತಿಸ್ ಪುನರ್ ಪ್ರತಿಷ್ಠಾಪನೆಯ ದಿನ.
ಅಂದರೆ ಇದನ್ನು ನೀವು ಒಪ್ಪಿಕೊಂಡ್ರೆ ರಾಮನನ್ನು ಒಪ್ಪಿಕೊಂಡಾಗತ್ತೆ, ರಾಮಾಯಣವನ್ನು ಒಪ್ಪಿಕೊಂಡಾಗತ್ತೆ. ಆವಾಗ ಏನಾಯಿತು? ಈ ಭರತ ವರ್ಷವನ್ನು, ಭಾರತವನ್ನು ನೀವು ಆಧ್ಯಾತ್ಮಿಕವಾದ ನೆಲೆಯಲ್ಲಿ ಅದನ್ನು ನೋಡುವ ದೃಷ್ಟಿಯನ್ನು ನೀವು ಪುರಸ್ಕರಿಸಿದ ಹಾಗೆ ಆಗತ್ತೆ. ಭಾರತದ ಸನಾತನತೆಯನ್ನು ಸಾರ್ವಜನಿಕವಾಗಿ ನೀವು ಒಪ್ಪಿಕೊಂಡಂಗಾಗತ್ತೆ. ಅದೇ ಇರುವುದು ಕಾಂಗ್ರೆಸ್ಸಿಗೆ ಸಮಸ್ಯೆ. ವಿಶಾಲ ಅರ್ಥದಲ್ಲಿ ಮತ್ತು ವಿಶಿಷ್ಟ ಅರ್ಥದಲ್ಲಿ ಭಾಗವತ್ ಅವರವರು ಹೇಳಿದ್ದು, ನಿಜವಾಗಿಯೂ ಭಾರತಕ್ಕೆ ಸ್ವಾತಂತ್ರ್ಯ ದಕ್ಕಿದೆ, ಸಿಕ್ಕಿದೆ ಅಂತ ಆದರೆ ಅದು ರಾಮಲಲ್ಲಾನ ಪ್ರತಿಷ್ಠಾಪನೆಯ ದಿನ. ಐನೂರು ಇಪ್ಪತ್ತು ವರ್ಷಗಳ ಆಳ್ವಿಕೆ ಇದೆ. ಈ ದೇಶದ ಮೇಲೆ ನಡೆದಂಥದ್ದು ಸಾಂಸ್ಕೃತಿಕವಾದಂಥ ದಾಳಿ, ಈ ದೇಶದ ಮೇಲೆ ನಡೆದಂಥದ್ದು ಜ್ಞಾನ ಮಾರ್ಗದ ಮೇಲೆ ದಾಳಿ, ಈ ದೇಶದ ಮೇಲೆ ನಡೆದಂಥದ್ದು ಇಡೀ ಸನಾತನ ಧರ್ಮದ ಒಂದು ಅಪೂರ್ವವಾದಂಥ ಸಾಂಸ್ಕೃತಿಕ ನೆಲೆಯ ಮೇಲೆ ದಾಳಿ. ಬ್ರಿಟಿಷರು ಕೇವಲ ಒಂದು ಸಾಂಬಾರು ಪದಾರ್ಥದ ವಿಲೇವಾರಿಗೆ ಮತ್ತು ಅದರ ಹುಡುಕಾಟಕ್ಕೆ ಬಂದವರು ಇಲ್ಲಿ ಹೇಗೆ ಒಂದು ವಸಾಹತುಶಾಹಿಯನ್ನು ಸ್ಥಾಪಿಸಿದರು. ನಮ್ಮ ಇಡೀ ಅಖಂಡ ಭಾರತದ ಒಂದು ಚಹರೆಯನ್ನೇ ವಿಚ್ಛಿದ್ರಗೊಳಿಸಿದರು. ನಮ್ಮ ಜ್ಞಾನದ ನೆಲೆಗಳನ್ನು ಕಂಪ್ಲೀಟ್ ಆಗಿ ಅದರ ತಾಯಿ ಬೇರನ್ನು ಕತ್ತರಿಸಿದರು. ನಮ್ಮ ಗುರುಕುಲ ಪದ್ಧತಿ, ನಮ್ಮ ಶ್ರೀಮಂತಿಕೆ, ನಮ್ಮ ಜ್ಞಾನದ ಶ್ರೇಯಸ್ಸು, ಶ್ರೇಷ್ಠತೆ ಇವೆಲ್ಲದರ ಮೇಲೆ ಅವರು ಆಕ್ರಮಣವನ್ನು ಮಾಡಿದರು. ಮಹಮ್ಮದೀಯರು ಮಾಡಿದರು, ಡಚ್ಚರು ಮಾಡಿದರು, ಪೋರ್ಚುಗೀಸರು ಮಾಡಿದರು. ಎಲ್ಲರೂ ಮಾಡಿದ್ದು ಕೇವಲ ಇಲ್ಲಿಯ ಸಂಪತ್ತನ್ನು ಜೊ ದೋಚಿದ್ದು ನಮಗೆ ಮೇಲ್ನೋಟಕ್ಕೆ ಕಂಡರೂ ಕೂಡ ನಮ್ಮ ಸಂಸ್ಕೃತಿಯನ್ನು ದೋಚಿದ್ರು, ನಮ್ಮ ಸಂಸ್ಕೃತಿಯನ್ನು ವಿಕಾರಗೊಳಿಸಿದ್ರು, ನಮ್ಮ ಸನಾತನತೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿದರು. ಅವರ ಉದ್ದೇಶವೇ ಅದಾಗಿತ್ತು. ಯಾಕೆಂತಂದರೆ ಇಡೀ ವಿಶ್ವದಲ್ಲೇ ಒಂದು ಜ್ಞಾನ ಮೂಲದ ಮಹಾಸಂಸ್ಕೃತಿಯನ್ನು ಹೊಂದಿದ್ದಿದ್ರೆ ಅದು ಭಾರತದ ಕಾಯಕ ಭೂಮಿ ಮಾತ್ರ. ಈ ಅರ್ಥದಲ್ಲಿ ನೀವು ಸ್ವಾತಂತ್ರ್ಯವನ್ನು ಮತ್ತು ಸ್ವಾಯತ್ತತೆಯನ್ನು ಅರ್ಥೈಸ್ಕೊಳ್ಬೇಕು ಅಂತಾದರೆ ನಿಮಗೆ ಭಾರತೀಯ ಮೂಲದ ಒಂದು ನಿಷ್ಠೆ ಇರಬೇಕು, ಭಾರತೀಯ ಮೂಲದ ಒಂದು ವ್ಯಕ್ತಿತ್ವ ಇರಬೇಕು, ಜ್ಞಾನ ಇರಬೇಕು, ಗ್ರಹಿಕೆ ಇರಬೇಕು, ದೃಷ್ಟಿ ಇರಬೇಕು. ಅದು ಇಲ್ಲದೇ ಇದ್ದರೆ ನೀವು ಕೇವಲ ಭಾರತವನ್ನೊಂದು ಭೂಭಾಗ ಅಂತ ಭಾವಿಸಿದರೆ, ಒಂದು ಒಕ್ಕೂಟದ ನೆಲೆಯಲ್ಲಿ ಅಖಂಡವಾಗಿ ಕಾಣುವಂಥ ಒಂದು ದೇಶ ಅಂತ ಭಾವಿಸಿದರೆ ನಿಮಗೆ ಸಾಂಸ್ಕೃತಿಕ ಬೇರುಗಳು ಅರ್ಥ ಆಗೋದಿಲ್ಲ. ಮತ್ತು ಸಾಂಸ್ಕೃತಿಕ ಬೇರುಗಳು ಅರ್ಥ ಆದರೆ ಈ ದೇಶದಲ್ಲಿ ನೀವು ಈ ರೀತಿಯ ದೇಶದ್ರೋಹಿಗಳಾಗಿ ವರ್ತಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ಸಿನ ಬಹಳ ದೊಡ್ಡ ಸಮಸ್ಯೆ ಅದು. ಅದೇ ಅವರಿಗೆ ದೇಶದ ವಿರುದ್ಧ ನಾವು ಚಳವಳ ಮಾಡ್ತಾ ಇದ್ದೇವೆ ಅಂತಂದಾಗ ಅದು ದೇಶದ್ರೋಹ ಅಂತ ಅನಿಸೋದಿಲ್ಲ. ಗಾಂಧಿ ಮತ್ತು ನೆಹರು ಪ್ರಣೀತ ಭಾರತ ಇದು. ಸ್ವಾತಂತ್ರ್ಯ ಸಂಗ್ರಾಮ ಅಂದ್ರೆ ಏನು? ಹದಿನೆಂಟುನೂರ ಐವತ್ತೇಳರ ಆ ಮಹಾಸಂಗ್ರಾಮವನ್ನು ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆಯುವುದಿಲ್ಲ ಅವರು. ಅವರಿಗೆ ಸುಭಾಷ್ ಚಂದ್ರ ಬೋಸ್ ಬೇಡ, ಸಾವರ್ಕರ್ ಬೇಡ, ಭಗತ್ ಸಿಂಗ್ ಬೇಡ, ಚಂದ್ರಶೇಖರ್ ಆಜಾದ್ ಬೇಡ. ಈ ಥರ ಸಾವಿರ ಸಾವಿರ ದೇಶಭಕ್ತರು ಸ್ವಾತಂತ್ರ್ಯಕ್ಕಾಗಿ ತಮ್ಮ ತಲೆಯನ್ನು ಕೊಟ್ಟಿದ್ದಾರೆ, ಜೀವವನ್ನು ಕೊಟ್ಟಿದ್ದಾರೆ, ಅರ್ಪಣೆಯನ್ನು ಮಾಡಿದ್ದಾರೆ, ತರ್ಪಣವನ್ನು ನೀಡಿದ್ದಾರೆ. ಅದು ಅವ್ರಿಗೆ ಬೇಕಾಗಿಲ್ಲ. ಅವರಿಗೆ ಬೇಕಾಗಿರುವುದೇನು? ಅವರಿಗೆ ಬೇಕಾಗಿರುವುದು ಗಾಂಧಿ ಪ್ರವೇಶದ ನಂತರದ ಸ್ವಾತಂತ್ರ್ಯ ಚಳವಳ. ಅದು ಮಾತ್ರ ಸ್ವಾತಂತ್ರ್ಯ ಚಳವಳ ಅಂತ ಭಾವಿಸಿದ ಕಾಂಗ್ರೆಸ್ ಇದು. ಗಾಂಧಿ ಮತ್ತು ನೆಹರು ಪ್ರಣೀತ ಸ್ವಾತಂತ್ರ್ಯವೇ ನಿಜವಾದ ಸ್ವಾತಂತ್ರ್ಯ ಅಂತ ಭಾವಿಸಿದ್ದಾರೆ ಇವರು. ನಮ್ಮಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮನೆ ಮನೆಯ ಮನಸ್ಸು ಮನಸ್ಸುಗಳ ಕತೆ ಮತ್ತು ವೀರ ಒಂದು ಸೇನಾನಿಗಳ ಆ ಬಲಿದಾನವನ್ನು ಅವರು ಎಂದೂ ಪುರಸ್ಕರಿಸಲಿಲ್ಲ. ಅದನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿದರು, ಅದನ್ನು ಸಂಪೂರ್ಣವಾಗಿ ನಾಶ ಮಾಡಿದರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಗಾಂಧಿ ಮತ್ತು ನೆಹರು ಸಂಸ್ಕೃತಿ ಮಾಡಿದ್ದೇನು ಅಂತಂದರೆ, ಕೇವಲ ನಾನು ಮಹಾತ್ಮನಾಗುವ ಹಪಹಪಿಕೆಯಲ್ಲಿ ಇಡೀ ಸ್ವಾತಂತ್ರ್ಯ ಹೋರಾಟ ಅಂದರೆ ಏನು? ಅದು ಮಹಾತ್ಮ ಗಾಂಧಿ, ಕಾಂಗ್ರೆಸ್ಸು, ಇದೆರಡರ ಪ್ರತಿಷ್ಠಾಪನೆಗಾಗಿ ಇಡೀಯದಾದಂಥ ಭಾರತದ ನೆಲದಲ್ಲಿ ನಡೆದಂಥ ನಿಜವಾದ ಸ್ವಾತಂತ್ರ್ಯ ಹೋರಾಟವನ್ನು ಸಂಪೂರ್ಣವಾಗಿ ಅದರ ಧೂಳಿಪಟ ಮಾಡಲಾಯಿತು, ಅದನ್ನು ಸಂಪೂರ್ಣ ಒರೆಸಿ ಹಾಕಲಾಯಿತು. ಇದು ಕಾಂಗ್ರೆಸ್ಸಿನ ಸಂಸ್ಕೃತಿಯ ಸಾಧನೆ. ಅದಕ್ಕಾಗಿ ಅವರಿಗೆ ನಾವು ನೆಲಮೂಲದ, ಸಂಸ್ಕೃತಿ ಮೂಲದ, ಸನಾತನ ಮೂಲದ, ಧಾರ್ಮಿಕ ಮೂಲದ ಮತ್ತು ನಮ್ಮ ಮಹಾಕಾವ್ಯಗಳ ಮೂಲಕ, ನಮ್ಮ ನಂಬಿಕೆಯ ನೆಲೆಯ ಮೂಲಕ, ರಾಮ ಕೃಷ್ಣರ ಮೂಲಕ ನಾವು ಈ ದೇಶವನ್ನು ನೋಡುವ ನೋಟವಾಗಲಿ, ಈ ದೇಶವನ್ನು ನೋಡುವ ಸ್ವಾತಂತ್ರ್ಯದ ಒಟ್ಟು ಒಂದು ಪರಿಚ್ಛೇದವಾಗಲಿ ಅವರಿಗೆ ಅದು ಕಾಣುವುದೂ ಇಲ್ಲ, ಕಂಡರೂ ಅದನ್ನು ಪರಾಂಬರಿಸುವ ಒಂದು ಯೋಗ್ಯತೆಯೂ ಇಲ್ಲ, ಮನಸ್ಸೂ ಇಲ್ಲ. ಯಾಕೆಂತಂದರೆ ಅವರು ಈ ದೇಶದ ಅಸ್ಮಿತೆಯನ್ನು ಯಾವತ್ತೂ ಒಪ್ಪಿಕೊಂಡವರಲ್ಲ. ಅವರು ಎಡಪಂಥೀಯ ಧೋರಣೆಯ ಮೂಲಕ ಈ ದೇಶವನ್ನು ನೋಡುವವರು. ರಷ್ಯಾದ ಕನ್ನಡಕದ ಮೂಲಕವೇ ನೆಹರು ಈ ದೇಶದ ಭವಿಷ್ಯವನ್ನು ಕಾಣಲಿಕ್ಕೆ ಪ್ರಯತ್ನ ಮಾಡಿದವರು. ಅವರಿಗೆ ಈ ನೆಲಮೂಲದ ಸಂಸ್ಕೃತಿಯ ಬಗ್ಗೆ ಆದರವೂ ಇಲ್ಲ, ಆಸಕ್ತಿಯೂ ಇಲ್ಲ, ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಗಂಭೀರವಾದ ಚಿಂತನೆಯೂ ಮಾಡಿಲ್ಲ. ಹಾಗಾಗಿ ಅವರಿಗೆ ಭಾಗವತ್ ಅವರ ಹೇಳಿಕೆ ಹೊಕ್ಕಳಿಗೆ ಬೆಂಕಿ ಇಟ್ಟಂಗಾಗತ್ತೆ. ಯಾಕೆಂದರೆ ಭಾರತ ಅನ್ನೋದು ಅದು ಒಂದು ನೆಲ ಮೂಲದ ಸಂಸ್ಕೃತಿಯ ಒಂದು ಬಹದೊಡ್ಡ ಒಂದು ನಾಗರಿಕತೆ. ನಮ್ಮಲ್ಲಿ ರಾಮ ಮತ್ತು ಕೃಷ್ಣನ ಬಿಟ್ಟು ವೇ ಅಥವಾ ವೇದ, ಉಪನಿಷತ್ತು, ಭಗವದ್ಗೀತೆ, ನಮ್ಮ ಪುರಾಣ, ನಮ್ಮ ಅಸ್ಮಿತೆಯನ್ನು ಬಿಟ್ಟು ನಾವು ಭಾರತವನ್ನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿನೇ ಈ ನೆಲಕ್ಕೆ ನಿಜವಾದ ಸ್ವಾತಂತ್ರ್ಯ ಯಾವಾಗ ಸಿಕ್ಕಿತು ಅಂತಂದರೆ ಅದು ಅಯೋಧ್ಯೆಯಲ್ಲಿ ರಾಮನ ಪುನರ್ ಪ್ರತಿಷ್ಠಾಪನೆಯಾದ ದಿನ.
ಈ ನೆಲದ ನಿಜವಾದ ಸ್ವಾತಂತ್ರ್ಯ ನಾವು ಸಿಕ್ಕಿದ್ದು ಯಾವಾಗ ಅಂತಂದ್ರೆ ಅವತ್ತು. ಅದನ್ನು ಭಾಗವತ್ ಅವರು ಬಹಳ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಅದನ್ನು ದೇಶದ್ರೋಹ ಅಂತ ಕರೀತಾರೆ. ಯಾಕೆ ದೇಶದ್ರೋಹ ಆಗಬೇಕು? ಹೇಗೆ ದೇಶದ್ರೋಹ ಆಗತ್ತೆ? ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೊಂಡು ಭಾರತದ ವಿರುದ್ಧವೇ ಚಳವಳ ಮಾಡ್ತೇವೆ, ಹೋರಾಟ ಮಾಡ್ತೇವೆ ಅಂತ ಹೇಳಿದ ಮಾತು ರಾಷ್ಟ್ರದ್ರೋಹದ ಮಾತಲ್ವೇ? ಅದು ಸಂವಿಧಾನ ವಿರೋಧಿ ಅಲ್ವೇ? ಈ ದೇಶದ ಸಂವಿಧಾನ ದತ್ತ ಒಂದು ಚುನಾವಣಾ ಆಯೋಗವನ್ನ ನೀವು ಸಂಪೂರ್ಣವಾಗಿ ಗಂಭೀರ ದೋಷಗಳಿಂದ ಕೂಡಿದೆ ಅಂತ ಹೇಳುವುದು ಸಂವಿಧಾನ ವಿರೋಧಿ ಅಲ್ವೇ? ದೇಶ ವಿರೋಧಿ ಅಲ್ವೇ? ಅದು ದೇಶದ ಆಚೆಗೆ ಹೋಗಿ ಭಾರತವನ್ನು ದುರ್ಬಲಗೊಳಿಸ್ತೀರಲ್ಲ. ಅದೇ ಭಾಗವತರ ಮಾತಿಗೆ ಹೇಳ್ತಾರೆ ಇವರು. ಯಾರು? ಇದೇ rahul gandhi ಅವರು ಹೇಳ್ತಾರೆ, ಅನ್ನಿಸಿದ್ದನ್ನು ಹೇಳುವ ದಿಟ್ಟತನ ಭಾಗವತರಿಗಿದೆ, ಬೇರೆ ದೇಶದಲ್ಲಾಗಿದ್ರೆ ಅವರನ್ನು ಬಂಧಿಸಲಾಗುತ್ತಿತ್ತು. rahul gandhi ಅವರೇ, ನೀವು ದೇಶವನ್ನು ಅವಮಾನಿಸಿದ ರೀತಿ, ನೀವು ದೇಶವನ್ನ ಅಪಮಾನಿಸಿದ ರೀತಿ, ನೀವು ದೇಶಕ್ಕೆ ಇಡೀಯದಾಗಿ ದುರ್ಬಲಗೊಳಿಸುವ, ದೇಶದವನ್ನ ದುರ್ಬಲಗೊಳಿಸಬಹುದಾದ ಭಯೋತ್ಪಾದಕರು ಮತ್ತು ದೇಶ ವಿರೋಧಿಗಳೊಟ್ಟಿಗೆ ಕೈ ಜೋಡಿಸಿದ ಕಥೆ, ಜಾರ್ಜ್ ಸೊರೋಸ್ ಅವರನ್ನ ಇಟ್ಟುಕೊಂಡು ಈ ದೇಶವನ್ನ ಬರ್ಬಾದ್ ಮಾಡಲಿಕ್ಕೆ ಹೊರಟಂತ ಕಥೆ, ಅದೇ ಬಾಂಗ್ಲಾದ ಬಿ ಎನ್ ಪಿ ಒಟ್ಟಿಗೆ ನೀವು ಹಸ್ತಲಾಘವ ಮಾಡಿದಂಥ ಕಥೆ, ಪಾಕ್ ಭಯೋತ್ಪಾದಕರೊಟ್ಟಿಗಿನ ನಿಮ್ಮ ವಿದೇಶದ ಮೀಟಿಂಗಿನ ಕಥೆ, ಇವೆಲ್ಲ ನಮಗೆ ಅರ್ಥ ಆಗ್ಲಿಲ್ಲ ಅಂತ ಭಾವಿಸಿದ್ರೆ ನಿಮ್ಮನ್ನು ಏನಂತ ಕರಿಬೇಕು? ನಿಮ್ಮನ್ನು ಯಾಕೆ ಬಂಧಿಸಲಿಲ್ಲ ಇಲ್ಲಿವರೆಗೆ? ಎರಡು ದೇಶದ ಪೌರತ್ವವನ್ನು ಹೊಂದಿದ್ದೀರಿ ನೀವು, ಇದು ಸಂವಿಧಾನ ವಿರೋಧಿ ಅಲ್ವೇ? ಬೇರೆ ಯಾವುದೇ ದೇಶದಲ್ಲಾದರೂ ನಿಮ್ಮ ನಿಮ್ಮನ್ನು ಇಷ್ಟೊತ್ತಿಗೆ ದೇಶದ ಆಚೆಗೆ ಒದ್ದೋಡಿಸ್ತಾ ಇದ್ರು, ಬಂಧಿಸ್ತಾ ಇದ್ರು, ಕಾನೂನು ಮೂಲಕ ಕ್ರಮ ಕೊಳ್ತಾ ಕೈಕೊಳ್ತಾ ಇದ್ರು. ಭಾಗವತರಿಗೆ ಮಾತಾಡುವಾಗ ನಿಮ್ಮನ್ನ ನೀವು ಮೊದಲು ನೋಡ್ಕೊಳ್ಳಿ. ಅದರ ಜೊತೆ ಇತ್ತೀಚೆಗೆ ಖರ್ಗೆಯವರು ಮೋದಿಯವರನ್ನು, ಆರ್ ಎಸ್ ಎಸ್ ಅನ್ನು, ಬಿ ಜೆ ಪಿಯನ್ನು, ಸಾಧು ಸಂತರನ್ನು ಎಲ್ಲರನ್ನೂ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ. ಅವರ ಜೀವನ ಸಂಧಿಯಲ್ಲಿ ಅವರು ಜ್ಞಾನದ ಮೂಲಕ, ಅನುಭವದ ಮೂಲಕ ಮಾಗಿ ಅವರು ಉದಾತ್ತವಾಗಿ ಯೋಚನೆ ಮಾಡಬೇಕಾಗಿತ್ತು. ಆದರೆ ಅವರು ಎಷ್ಟು ರಾಜಕೀಯ ಕಾರಣಕ್ಕಾಗಿ ಕ್ಷುಲ್ಲಕವಾಗಿ ಯೋಚನೆ ಮಾಡ್ತಾರೆ ಅಂತಂದರೆ, ಈ ದೇಶದಲ್ಲಿ ಬೆಂಕಿ ಬೀಳುತ್ತೆ ಅಂತ ಹೇಳಿದರು ಒಂದ್ಸರಿ. ಈಗ ಅವ್ರು ಹೇಳ್ತಾರೆ, ಇದೇ ರೀತಿ ಮಾತಾಡ್ತಾ ಹೋದರೆ ಭಾಗವತ್ ಅವರು ಈ ದೇಶದಲ್ಲಿ ಓಡಾಡುವುದೇ ಕಷ್ಟವಾದಿತ್ತು ಅಂದ್ರೆ ಅವರ ಮೇಲೆ ಅಟ್ಯಾಕ್ ಮಾಡಿಸ್ತೀರೇನು, ದಾಳಿ ಮಾಡಿಸ್ತೀರೇನು, ಅವರನ್ನು ಮುಗಿಸ್ತೀರೇನು? ಇದೆಲ್ಲ ಏನನ್ನು ಸೂಚಿಸ್ತದೆ ನಿಮ್ಮ ಮಾತು?
ಬಾಂಗ್ಲಾ ರೀತಿಯಲ್ಲೇ ಇಲ್ಲಿ ಸಾಮಾಜಿಕವಾಗಿ ವಿಪ್ಲವ ಉಂಟಾಗುತ್ತೆ, ಇಲ್ಲಿಯ ನಿರುದ್ಯೋಗಿ ಯುವಕರು ಪ್ರಧಾನಿಯ ನಿವಾಸವನ್ನು ಮುತ್ತಿಗೆ ಹಾಕ್ತಾರೆ, ಕೈಗೆ ಅಧಿಕಾರವನ್ನು ತೆಗೆದುಕೊಳ್ತಾರೆ, ಬೀದಿ ಬೀದಿಯಲ್ಲಿ ಬೆಂಕಿ ಬೀಳುತ್ತೆ. ನೀವೇ ತಾನೇ ಹೇಳಿದ್ದು. ಯಾರ ಬಲದಲ್ಲಿ? ಇದೇ ಕಮಲಾ ಹ್ಯಾರಿಸ, ಬೈಡನ್ನ, ಜಾರ್ಜ್ ಸೊರೋಸ, ಚೀನಾ ಮತ್ತು ಇಂಗ್ಲೆಂಡು ಇತ್ಯಾದಿಯವರನ್ನೆಲ್ಲ ಹೋಗಿ ಬೇಡಿದ್ರಲ್ಲ, ಭಾರತದ ಜನತಂತ್ರವನ್ನು ಉಳಿಸಿ. ಅಂದರೆ ಭಾರತಕ್ಕೆ ಜನತಂತ್ರವನ್ನು ಉಳಿಸ್ಕೊಳ್ಳೋ ತಾಕತ್ತಿಲ್ಲ ಅಲ್ವೇ? ಇದೆಲ್ಲ ದೇಶಕ್ಕೆ ಮಾಡಿದ ಅವಮಾನ ಅಲ್ವೇ? ದೇಶದ್ರೋಹ ಅಲ್ವೇ ಇದು? ಭಾಗವತ್ ಅವರು ಒಂದು ಧಾರ್ಮಿಕವಾದಂಥ ಭಾವನೆ ಅನ್ನೋದಕ್ಕಿಂತ ಸಾಂಸ್ಕೃತಿಕವಾದಂಥ ಒಂದು ನೆಲೆಗಟ್ಟಿನಲ್ಲಿ ಈ ದೇಶದ ಸಾಂಸ್ಕೃತಿಕ ನಂಬಿಕೆಯ ಎರಡು ಕಣ್ಣುಗಳು ಅಂತ ಭಾವಿಸಿದ ರಾಮ ಮತ್ತು ಕೃಷ್ಣ, ರಾಮಲಲ್ಲಾನ ಒಂದು ಮೂರ್ತಿಯ ಪ್ರತಿಷ್ಠಾಪನೆ, ಪುನರ್ ಪ್ರತಿಷ್ಠಾಪನೆ ಆದಂಥ ದಿನ ಈ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ದಕ್ಕಿದೆ ಅಂತ ಅವರು ಹೇಳಿದ್ದನ್ನು ದೇಶದ್ರೋಹ ಅಂತ ಭಾವಿಸ್ತೀರಿ. ಯಾಕೆ ದೇಶದ್ರೋಹ ಆಗಬೇಕು? ಸಂವಿಧಾನದಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಚಿತ್ರಪಟಗಳಿದೆ. ಅದು ದೇಶದ್ರೋಹದ ಒಂದು ಸಂಗತಿ ಅಂತಾಗಿದ್ದಿದ್ರೆ ಅಂಬೇಡ್ಕರ್ ಯಾಕೆ ಅದನ್ನು ಒಪ್ತಾ ಇದ್ರು? ಅಂಬೇಡ್ಕರ್ ಜೀವಂತ ಇರುವಾಗಲೇ ಸಂವಿಧಾನ ರಚನೆಯೂ ಆಗಿದೆ, ಸಂವಿಧಾನವನ್ನು ಕಂಡು ಅವರು ಹೊರಟಿದ್ದಾರೆ. ಏನವ್ರು ಹೋದ ಮೇಲೆ ಸೇರಿಸಿದ್ದಲ್ಲ ಅದು. ಅಂತ ಮಹಾನುಭಾವರೇ ಅದನ್ನು ಒಪ್ಪಿಕೊಂಡಿದ್ದಾರೆ ಅಂತಾದರೆ ಈ ದೇಶದ ಸಂಸ್ಕೃತಿಯ ಮೂಲ ಬೇರು ಅದೆರಡು ಮಹಾಕಾವ್ಯಗಳು ಅನ್ನೋದನ್ನು ಸ್ವತಃ ಅಂಬೇಡ್ಕರ್ ಅವರು ಒಪ್ಪಿಕೊಂಡಿದ್ರು. ಆ ಅರ್ಥದಲ್ಲೇ ಭಾಗವತ ಅವರು ಹೇಳಿದ್ದು. ದೇಶದ್ರೋಹಿ ಹೇಳಿಕೆಗಳನ್ನು ಕೊಡ್ತಾ ಇರೋದು ಭಾಗವತರಲ್ಲ. ಈ ನೆಲದ ಒಟ್ಟು ಚರಿತ್ರೆಯನ್ನು, ಐತಿಹ್ಯವನ್ನು, ಕಲ್ಚರನ್ನು, ಜನಜೀವನದ ಹೊಕ್ಕುಳು ಬಳ್ಳಿಯನ್ನು ಶತಶತ ಶತಮಾನಗಳಿಂದ ಬಳುವಳಿಯಾಗಿ ಬಂದಂಥ ಒಂದು ಜ್ಞಾನ ಮೂಲದ ಮಹಾ ಸಂಸ್ಕೃತಿಯನ್ನು ಧೂಳಿಪಟ ಮಾಡಿ ಕೇವಲ ಆಡಳಿತಕ್ಕಾಗಿ, ಅಧಿಕಾರಕ್ಕಾಗಿ ಇಲ್ಲಿಯ ಎಲ್ಲ ಅಸ್ಮಿತೆಗಳನ್ನು ಕೊಂದು ಕಳಲಿಕ್ಕೆ ಹೊರಟಂಥ ದೇಶಗಳರಿದ್ದರೆ, ದೇಶದ್ರೋಹಿಗಳಿದ್ರೆ ಅದು ನೀವೇ ಹೊರತು ಭಾಗವತರಲ್ಲ. ನೆನಪಿಡಿ. ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಜನ ಮೊದಲಿನಾಗಿ ಇದ್ದಾರೆ ಅಂತ ನೀವು ಭಾವಿಸಿದ್ರಿ, ಆದರೆ ಜನ ಮೂರ್ಖರೂ ಅಲ್ಲ, ಜನ ಮೂಢರೂ ಅಲ್ಲ. ಜನ ತಮ್ಮ ತಮ್ಮ ಸಂಸ್ಕೃತಿಯ ಬೇರಿನತ್ತ ಹಿಂತಿರುಗಿ ಬರ್ತಾ ಇದ್ದಾರೆ. ಈ ದೇಶದ ಮೂಲ ನಾಗರಿಕತೆ ಮತ್ತು ಮೂಲ ಅಸ್ಮಿತೆ ನಮ್ಮ ನಿಜವಾದ ಅಸ್ಮಿತೆ ಅನ್ನುವ ಅರಿವಿನ ಬೆಳಕಲ್ಲಿ ಬದುಕನ್ನು ಮತ್ತೆ ಹೊಸತಾಗಿ ನೋಡ್ತಾ ಇದ್ದಾರೆ. ದೇಶವನ್ನು ಮೂಲ ಚಹರೆಯ ಮೂಲಕ ಮತ್ತೆ ಕಾಣುವ ಸೌಭಾಗ್ಯಕ್ಕಾಗಿ ಕಾತರರಾಗಿದ್ದಾರೆ.
ದೇಶ ಸನಾತನ ಧರ್ಮದತ್ತ ಮತ್ತೆ ತಿರುಗಿ ಅದು ತನ್ನ ಹೆಜ್ಜೆಯನ್ನು ಇಡ್ತಾ ಇದೆ. ಮೂಲ ಸೊಬಗು ಮತ್ತು ಸಂಸ್ಕೃತಿಯ ಮೂಲಕ ಈ ದೇಶ ಮತ್ತೆ ಬಲಿಷ್ಠವಾಗುವ ದಿನಗಳಿಗಾಗಿ ಜನ ಹಾತೊರಿತಾ ಇದ್ದಾರೆ. ನಿಮ್ಮನ್ನು ಕಂಪ್ಲೀಟಾಗಿ ತಿರಸ್ಕರಿಸ್ತಾರೆ, ನೆನಪಿಡಿ. ನೀವು ಇಡುವ ಪ್ರತಿಯೊಂದು ಹೆಜ್ಜೆ, ನೀವು ಮಾಡುವ ಪ್ರತಿಯೊಂದು ಕೆಲಸ, ನೀವು ಆಡುವ ಪ್ರತಿಯೊಂದು ಮಾತು ಜನರ ಎದೆಗೆ ನಾಟ್ತಾ ಇದೆ, ಮನಸ್ಸಿಗೆ ನಾಟ್ತಾ ಇದೆ, ನೆನಪಿಡಿ. ನೀವು ಯಾರು, ಈಗ ಆಳ್ತಾ ಇರುವಂಥ ಪ್ರಧಾನಿಯ ಇಡೀಯದಾದಂಥ ಒಂದು ಕಲ್ಚರ್ ಏನು, ಅವರು ಏನು ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋದರ ಅರ್ಥ ಸಂಪೂರ್ಣವಾಗಿ ದೇಶಕ್ಕಾಗಿದೆ. ಹೆಚ್ಚು ದಿನ ಬಾಕಿ ಇಲ್ಲ ಇನ್ನು. ನಮಸ್ತೆ.